ನೋಡಿ, ನಮ್ಮಲ್ಲಿ ಮೂರು ದೊಡ್ಡ ಸಂಸ್ಥೆಗಳ ಒಂದು ರೈಲ್ವೆ, ಭಾರತದ ಇಂಡಿಯನ್ ಮಿಲಿಟರಿಗಾಗಿ 18 ಲಕ್ಷ ಎಕರೆ ಇದೆ. ನಮ್ಮ ದೇಶಕ್ಕಾಗಿರುವಂತ ಸೈನಿಕರ ಒಂದು ರಕ್ಷಣೆಗಾಗಿ 18 ಲಕ್ಷ ಎಕರೆ. ಅದ ನಂತರ ಇಂಡಿಯನ್ ರೈಲ್ವೆಗಾಗಿ 15 ಲಕ್ಷ ಎಕರೆ ಇದೆ. ಮೂರನೇದು ಇದು 9 ಲಕ್ಷ ಎಕರೆ ಕಾನೂನು ಮಂತ್ರಿ ಹೇಳಿದ್ರು ಲೋಕಸಭೆಯಲ್ಲಿ. ಆದ್ರೆ ಮೊನ್ನೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಏನ್ ಬಂದಿಲ್ಲ, ಜಗದಂಬಿಕಾ ಪಾಲ್ ಅವರು, ಅವರು ಹೇಳಿದ್ರು ಇವತ್ತ 38 ಲಕ್ಷ ಎಕರೆ ಇವ್ರು ಟ್ರಿಬ್ಯುನಲ್ ಕ್ಲೇಮ್ ಮಾಡ್ಲಕತ್ತಾರ. 38 ಲಕ್ಷ ಅಂದ್ರೆ ಇಡೀ ಪಾಕಿಸ್ತಾನ ಕೂಡಿ 9.5 ಲಕ್ಷ ಎಕರೆ ಐತಿ. ಅಂತ ಮೂರುವರೆ ಪಾಕಿಸ್ತಾನ ದೊಡ್ಡ ಈಗ ಅವ್ರು ಕ್ಲೇಮ್ ಮಾಡ್ಲಕತ್ತಾರ ಯಾರು ಅಂದ್ರ ಈ ವ್ಯವಸ್ಥಿತವಾಗಿ ಲ್ಯಾಂಡ್ ಜಿಹಾದ್ ದೇಶನಾಗ ನಡೆದಿದೆ. ಅದ್ರ ವಿರುದ್ಧ ನೀವೆಲ್ಲ ಮುಂದಿನ ದಿವಸಗಳಲ್ಲಿ ನಾವು ಪ್ರಧಾನಮಂತ್ರಿಗಳಿಗೆ ಪಾರ್ಲಿಮೆಂಟ್ಗೆ ಶಕ್ತಿ ಕೊಡ್ಬೇಕಾದ್ರೆ ನೀವೆಲ್ಲರೂ ಜನಾಂದೋಲನ ಮಾಡ್ಬೇಕನ್ನುವಂತ ಉದ್ದೇಶದಿಂದ ಬಂದಿದ್ವಿ. ಈ ಭಾಗದಲ್ಲಿ ಕಾಂಗ್ರೆಸ್ ಎಂಪಿ ಅವರಿಗೆ ನಾ ಹೇಳಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದ್ ವೇಳೆ ಈ ವಕ್ಫ್ ಕಾನೂನಿನ ವಿರುದ್ಧ ಓಟ್ ಹಾಕಿದ್ರೆ, ವಕ್ಫ್ ಕಾನೂನಿನ ತಿದ್ದುಪಡಿಯ ವಿರುದ್ಧ ಹೋರಾಟ ಓಟ್ ಹಾಕಿದ್ರೆ ನೀವು ಒಂದು ಊರಾಗೂ ಒಬ್ಬ ಎಂಪಿ ಬಯಸ್ಕೊಡ್ಬೇಡಿ. ಎಂಪಿ ನೀವು ರಾಜ್ಯಪಾಲ ಕೊಟ್ರೆ ಮೊದಲ ಎಂಪಿಗೆ ನೀವು ಲೋಕಸಭೆಯಲ್ಲಿ ನರೇಂದ್ರ ಮೋದಿ ಅವರು ಇವತ್ತೇನು ವಕ್ಫ್ ಕಾನೂನಿಗೆ 42 ತಿದ್ದುಪಡಿ ತಂದಲ್ಲ, ಅದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು. ನಿಮ್ಮ ಪಾರ್ಟಿ ಗಿರ್ಟಿ ಎಲ್ಲ ಓಟ್ ಹಾಕಿದವ್ರು ನಾವೆಲ್ಲ ಓಟ್ ಹಾಕಿದ್ರೆ ನೀವು ಇದನ್ನ ನೀವು ಪ್ರತಿಯೊಂದು ಹಳ್ಳಿ ಕೇಳಕ್ ಚಾಲು ಮಾಡಿ, ಯಾರು ಹಂಚಬೇಡ್ರಿ. ಎಲ್ಲೆಲ್ಲಿ ಕಾಂಗ್ರೆಸ್ ಎಂಪಿಗಳು ಅದಾರಲ್ಲ ಅವ್ರು ಮೊದಲೇ ಪ್ರಶ್ನೆ ಇದೆ ಕೇಳ್ಬೇಕು, ವಕ್ಫದ ವಿರುದ್ಧ ಯಾಕೆ ಮಾಡಕತ್ತೀರಪ್ಪ? ಅವ್ರು 38 ಲಕ್ಷ ಎಕರೆ ಕೇಳಕತ್ತಾರ. ನೀವು ನಿಮ್ ಪಾರ್ಟಿ ನಿಮ್ಗೆ ಯಾರಿಗೋ ಖುಷಿ ಪಡಿಸ್ಲಾಕ, ರಾಹುಲ್ ಗಾಂಧಿ ಖುಷಿ ಪಡಿಸ್ಲಾಕೋ ಅಥವಾ ಯಾವುದೋ ಒಂದು ಸಮುದಾಯ ಖುಷಿ ಪಡಿಸ್ಲಾಕ ನಮ್ಮ ಜಮೀನಿನ ಮೇಲೆ ಮಾಡಿದ್ರ ಬಿಲ್ ಏನ್ ಬರ್ತದ, ಅದಕ್ಕೆ ವಿರೋಧ ಮಾಡಿದ್ರಂದ್ರೆ ಮುಂದೆ ನಿಮ್ಗೆ ಲೋಕಸಭೆ ಯಾವ ಹಳ್ಳಿಯಾದ್ರೂ ಬಳಸ್ಕೊಡುದಿಲ್ಲ ಅಂತ ನೀವು ಎಚ್ಚರಿಕೆ ಕೊಟ್ರಂದ್ರ ಇದೇ ಅಧಿವೇಶನದಲ್ಲಿ ಈ ಬಿಲ್ ಪಾಸ್ ಆಗ್ತದ. ಯಾರ್ಯಾರು ಉಂಟಾರೆಗಳ ಮಠ, ಮಂದಿರ, ಗುಡಿ, ಗುಂಡಾರ, ಸರ್ಕಾರಿ ಜಾಗ ಎಲ್ಲೆಲ್ಲಿ ವಕ್ಫ್ ಮಾಡ್ಯಾರ ಅದನ್ನ ಸಂಪೂರ್ಣ ತೆಗೆಯುವಂತ ಕೆಲಸ ನಾವೆಲ್ಲ ಟೀಮ್ಗಳು ಮಾಡ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ. ವಕ್ಫ್ ಹಟಾओ, ವಕ್ಫ್ ಹಟಾओ, ವಕ್ಫ್ ಹಟಾओ, ಬೋಲೋ ಭಾರತ್ ಮಾತಾ ಕಿ ಜೈ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.